ನಮಃ. ಭವತು ಸಬ್ಬ ಮಂಗಲಂ ರಕ್ಕಂತು ಸಬ್ಬ ದೇವತಾ ಸಬ್ಬ ಬುದ್ಧಾನುಭಾವೇನ. ಭವತು ಸಬ್ಬ ಮಂಗಲಂ ರಕ್ಕಂತು ಸಬ್ಬ ದೇವತಾ ಸಬ್ಬ ಧಮ್ಮಾನುಭಾವೇನ. ಭವತು ಸಬ್ಬ ಮಂಗಲಂ ರಕ್ಕಂತು ಸಬ್ಬ ದೇವತಾ ಸಬ್ಬ ಸಂಘಾನುಭಾವೇನ. ಸಬ್ಬೇ ಸುಖಿ ಭವಂತು ತೇ, ಸಬ್ಬೇ ಸುಖಿ ಭವಂತು ತೇ ಅಂತಕ್ಕಂಥ ಬುದ್ಧರ ವಾಣಿಯನ್ನು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಸಮಯ ಆಗಿರೋದ್ರಿಂದ ಹೆಚ್ಚಿನ ಸಮಯದ ತೆಗೆದುಕೊಳ್ಳದೆ ಬಹಳಷ್ಟು ವಿಷಯಗಳನ್ನು ಹೇಳಬೇಕಾಗಿತ್ತು. ನಾವು ಬರಲಿಕ್ಕೆ ವಿಳಂಬ ಆಗಿದೆ, ಕ್ಷಮೆಯನ್ನು ಕೋರುತ್ತಾ, ವಿಶ್ವಕ್ಕೆ ಶಾಂತಿ ಮತ್ತು ತ್ಯಾಗ ಮಾರ್ಗ ತೋರಿಸಿಕೊಟ್ಟಿರ್ತಕ್ಕಂತಹ ಪ್ರಥಮ ಬುದ್ಧರನ್ನು ಸ್ಮರಿಸುತ್ತಾ ಹಾಗೂ ಈ ಭಾರತ ದೇಶದಕ್ಕೆ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ತ್ಯಾಗ ಮತ್ತು ಸಮಾನತೆ ಹರಿಕಾರ ಆಗಿರ್ತಕ್ಕಂಥ ಕರ್ನಾಟಕದ ಸಾಂಸ್ಕೃತಿಕ ನಾಯಕರು ಅಂತ ಹೇಳಿ ಈಗಾಗಲೇ ಸರ್ಕಾರ ಆದೇಶ ಹೊರಡಿಸಿ, ಕೇವಲ ಕರ್ನಾಟಕ ಸಂಸ್ಕೃತಿ ನಾಯಕರಲ್ಲ, ವಿಶ್ವಗುರು ಬಸವಣ್ಣನವರು ವಿಶ್ವದ ಸಾಂಸ್ಕೃತಿಕ ನಾಯಕ ಅಂತೇಳಿ ಸಂದರ್ಭದಲ್ಲಿ ಅವರನ್ನು ಸ್ಮರಿಸುತ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯ ಗುರು ಬಸವ ಪಟ್ಟದೇವರೇ, ನಮ್ಮ ಹಿರಿಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಹಾಗೂ 2025ನೇ ಸಾಲಿನಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಕೆ. ಪುಂಡಲೀಕರಾವ್ ಅವರೇ ಹಾಗೂ ಪುರಸಭೆ ಅಧ್ಯಕ್ಷರಾದ ಶಶಿಕಲಾ ಚಂದನ್ಕೆರೆ ಅವರೇ, ಹಿರಿಯರು ಸೋದರರಾಗಿರ್ತಕ್ಕ ಎಲ್.ಜಿ. ಗುಪ್ತಾರವರೇ ಹಾಗೂ ನಮ್ಮ ಮಧ್ಯದಲ್ಲಿರ್ತಕ್ಕಂಥ ಶಿವಮೂರ್ತಿ ಅವರೇ, ಶರಣೆ ತಾರಾಬಾಯಿ ಅವರೇ, ವೀರೇಶ್ ಶೇರಿಕರ್ ಅವರೇ, ದೀಪಕ್ ಥಮ್ಕೆ ನಮ್ಮ ಶಿಷ್ಯ ಇದ್ದಾರೆ. ಅವರು ಈ ಸಂದರ್ಭದಲ್ಲಿ ಅವರನ್ನು ನೆನೆಸಿಕೊಳ್ಳುತ್ತಾ, ವಚನ ಗಾಯನ ಮಾಡ್ತಾ ಸಿಂಧು ಮತ್ತು ಅಮೂಲ್ಯ ಕರಕಾಳೆಯವರವರೇ, ಇವತ್ತ ಭಗವಾನ್ ಬುದ್ಧರ ವೈಶಾಖ ಪೂರ್ಣಿಮಾ ಜನ್ಮ ತಾಳಿರ್ತಕ್ಕಂಥ ದಿವಸ. ಅವರ ಜನನದ ಕುರಿತು ಮಾತನಾಡಬೇಕಾದರೆ, ಅವರು ಕ್ಷತ್ರಿಯ ವಂಶದವರು. ಆ ಸಂದರ್ಭದಲ್ಲಿ ಶುದ್ಧೋಧನ ಅಂತಕ್ಕಂಥ ರಾಜ ಕಪಿಲವಸ್ತುವಿನಲ್ಲಿ ಆಳುವ ಸಂದರ್ಭದಲ್ಲಿ ಅವಾಗ ಮಹಾಮಾಯಳು ಅಂತಕ್ಕಂಥವಳು, ಅವರಿಗೆ ಸುಮಾರು ವರ್ಷದಿಂದ ಮಕ್ಕಳಾಗಲಿಲ್ಲ. ತದನಂತರ ಒಂದು ದಿವಸ ಮಹಾಮಾಯಳಿಗೆ ಕನಸು ಬೀಳ್ತದೆ. ಏನಂತ ಕನಸು ಬೀಳ್ತಂತಂದ್ರೆ, ನಾಲ್ಕು ಜನ ಹಿಮಾಲಯ ಪರ್ವತದ ಋಷಿಗಳು ಬಂದು ಅವರನ್ನ ರಥದಲ್ಲಿ ತೆಗೆದುಕೊಂಡು ಹಿಮಾಲಯ ಪರ್ವತಕ್ಕೆ ಹೋಗ್ತಾರೆ. ಆ ಕನಸನ್ನ ತನ್ನ ಪತಿಯಾಗಿರ್ತಕ್ಕಂಥ ಶುದ್ಧೋಧನ ರಾಜನಿಗೆ ಹೇಳ್ತಾರೆ. ಅವಾಗ ಐದು ಜನ ಬ್ರಾಹ್ಮಣರನ್ನ ಕರೆಸಿ ಆ ಕನಸಿನ ಬಗ್ಗೆ ವಿಚಾರ ಮಾಡಿದಾಗ ಅವಾಗ ಅಲ್ಲಿ ಏನಾಗ್ತದೆ ಅಂತಂದ್ರೆ, ನಿಮಗೆ ಕೆಲವೇ ದಿವಸದಲ್ಲಿ ಒಬ್ಬ ಪುತ್ರ ಜನ್ಮ ತಾಳ್ತೀರಿ, ಆ ಪುತ್ರ ಬಹಳ ವಿಶೇಷವಾಗಿರ್ತಕ್ಕಂಥ ಮಗು ಇರ್ತಾನೆ ಅಂತಕ್ಕಂಥ ಮಾತನ್ನು ಹೇಳಿದಾಗ, ಆವಾಗ ತನ್ನ ತವರೂರಾಗಿರ್ತಕ್ಕಂಥ ಪಕ್ಕದ ರಾಜ್ಯಕ್ಕೆ ರಥದಲ್ಲಿ ಕರೆದುಕೊಂಡು ಹೋಗುವ ಸಂದರ್ಭದಲ್ಲಿ ಲುಂಬಿನಿ ಅಂತಕ್ಕಂಥ ವನ ಇರ್ತದೆ. ಅಲ್ಲಿ ಆ ಬೇಸಿಗೆ ಬಿಸಿಲಿರ್ತದೆ. ಆ ಸಂದರ್ಭದಲ್ಲಿ ಆ ವನದಲ್ಲಿ ಸ್ವಲ್ಪ ವಿಶ್ರಾಂತಿ ಪಡ್ಕೊಳ್ಬೇಕಂತಕ್ಕಂಥದ್ದು ವಿಚಾರ ಮಾಡಿಕೊಂಡು ಆ ಲುಂಬಿನಿ ವನದಲ್ಲಿ ಸ್ವಲ್ಪ ವಿಶ್ರಾಂತಿ ಪಡೆದು ಒಂದು ಟೊಂಗಿಗೆ ಜೋಕಾಲಿ ಆಡುವ ಸಂದರ್ಭದಲ್ಲಿ ಅವಾಗ ಸಿದ್ಧಾರ್ಥ ಗೌತಮ ಬುದ್ಧ ಜನ್ಮ ತಾಳ್ತಾರೆ. ಆ ಸುದ್ದಿಯನ್ನು ಕೇಳಿ ಶುದ್ಧೋಧನ ರಾಜನಿಗೆ ಬಹಳ ಖುಷಿ ಆಗ್ತದೆ. ಖುಷಿ ಆದ ನಂತರ ಆ ತನ್ನ ತವರು ಮನೆಗೆ ಒಯ್ಯಲ್ಲದೆ ತನ್ನ ಕಪಿಲ ವಸ್ತುಗೆ ಕರೆದುಕೊಂಡು ಬರ್ತಾರೆ. ಆ ಕರೆದುಕೊಂಡು ಬಂದಾಗ ಮಗುವಿನ ಒಂದು ಜನ್ಮನ ನೋಡಿಕೊಂಡು ಬಹಳ ಖುಷಿಪಟ್ಟು ಅಲ್ಲಿರ್ತಕ್ಕಂಥ ಎಲ್ಲ ಸುತ್ತ ಜನರಿಗೆ, ಊರಿಗೆಲ್ಲ ಊಟದ ವ್ಯವಸ್ಥೆ ಮಾಡ್ತಾರೆ. ಒಂದು ದಿವಸ ಏನಾಗ್ತದೆ, ಆಸಿತ್ ಅಂತಕ್ಕಂಥ ಮುನಿ ಅವ ಹಿಮಾಲಯ ಪರ್ವತದಲ್ಲಿರ್ತಾನೆ. ಆ ಆಸಿತ್ ಮುನಿಗೆ ಒಂದು ಕನಸು ಬೀಳ್ತದೆ, ಈ ಒಂದು ಕಪಿಲ ವಸ್ತುವಿನಲ್ಲಿ ಒಬ್ಬ ಮಗು ಜನ್ಮ ತಾಳಿದಾನೆ, ಅವನಿಗೆ ನೋಡ್ಬೇಕಾಗಿದೆ ಅಂತಕ್ಕಂಥ ಹವ್ಯಾಸ ಆಗ್ತದೆ. ಅದೇ ಸಂದರ್ಭದಲ್ಲಿ ಆ ಕಪಿಲ ವಸ್ತುಗೆ ಬರ್ತಾರೆ, ಶುದ್ಧೋಧನ ರಾಜನ ಅರಮನೆಗೆ ಬರ್ತಾರೆ. ಆ ಆಸಿತ್ ಮುನಿ ಏನ್ ಹೇಳ್ತಾರೆ ಅಂದ್ರೆ, ಈಗ ನಿಮ್ಮ ಈ ಮನೆಯಲ್ಲಿ ಒಬ್ಬ ಗಂಡು ಮಗು ಹುಟ್ಟಿದಾನೆ, ಅವನನ್ನ ನೋಡ್ಬೇಕಾಗಿದೆ ಅಂತಕ್ಕಂಥ ಹೇಳ್ತಾರೆ. ಅವಾಗ ತಂದೆ ಏನ್ ಹೇಳ್ತಾರೆ, ಇಲ್ಲ ಮಗು ಮಲ್ಕೊಂಡಿದ್ದಾನೆ, ಆಮೇಲೆ ಬರಂದ. ಇಲ್ಲ ಮಗು ಮಲ್ಕೊಂಡಿಲ್ಲ, ಅವನು ಎಚ್ಚರಿಕೆ ಇದ್ದಾನ, ತೊಟ್ಟಿಲಲ್ಲಿ ಆಡ್ತಾ ಇದ್ದಾನ, ನೋಡ್ಬೇಕಾಗಿದೆ ಅಂದಾಗ ಆ ಮಗುವನ್ನ ತೆಗೆದುಕೊಂಡು ಬಂದು ನೋಡಿದಾಗ ಆಸಿತ್ ಮುನಿ ಏನ್ ಹೇಳ್ತಾರೆ, ಆ ಮಗುವಿನ ಲಕ್ಷಣಗಳು ಹೆಂಗಿರ್ತಾವ ಅಂದ್ರೆ 32 ಪ್ರಕಾರದ ಒಂದು ಲಕ್ಷಣ ಮತ್ತು 28 ಪ್ರಕಾರದ ಲಕ್ಷಣಗಳು ನೋಡಿ ಆಸಿತ್ ಮುನಿ ಬಹಳ ಖುಷಿ ಪಡ್ತಾನೆ. ಖುಷಿ ಪಟ್ಟು ತನ್ನ ರಾಜ ಶುದ್ಧೋಧನ ಮತ್ತು ಮಹಾಮಾಯೆಗೆ ಹೇಳ್ತಾರೆ, ನಿಮ್ಮ ಮಗು ಒಂದ್ ವೇಳೆ ಸನ್ಯಾಸಿ ಆದ್ರೆ ಇಡೀ ವಿಶ್ವಕ್ಕೆ ಕತ್ತಲಲ್ಲಿರ್ತಕ್ಕಂಥವ್ರು ಬೆಳಕಿಗೆ ತರ್ತಕ್ಕಂಥವ್ರು ಆಗ್ತಾರೆ. ಒಬ್ಬ ರಾಜನಾದ್ರೆ ಇಡೀ ವಿಶ್ವದಲ್ಲೇ ಬಹಳ ವೀರಶೂರ ರಾಜನಾಗ್ತಾನೆ ಅಂತಕ್ಕಂಥ ಮಾತನ್ನ ಆ ಆಸಿತ್ ಮುನಿ ಹೇಳ್ತಾರೆ. ಆ ಸಂದರ್ಭದಲ್ಲಿ ಅಷ್ಟು ಹೇಳಿ ಕಣ್ಣೀರು ಪ್ರಾರಂಭ ಮಾಡ್ತದೆ. ಆಸಿತ್ ಮುನಿ ಕಣ್ಣೀರು ನೋಡ್ಕೊಂಡು ಗಾಬರಿ ಆಗ್ತಾರೆ ತಂದೆ ತಾಯಿ. ಯಾಕಪ್ಪ, ಯಾಕೆ ಅಳ್ತಾ ಇದ್ದೀರಾ ನೀವು, ಯಾಕೆ ಮುನಿಗಳೇ ಯಾಕೆ ಅಳ್ತಾ ಇದ್ದೀರಾ ಅಂದ್ರೆ, ಇಲ್ಲ ಇವರು ಮುಂದೆ ದೊಡ್ಡವರಾಗಿ ಏನಾಗ್ತಾರೆ ಅಂತಕ್ಕಂಥ ನೋಡ್ತಕ್ಕಂಥ ಭಾಗ್ಯ ನನಗಿಲ್ಲ. ಯಾಕಿಲ್ಲ ಅಂದರೆ ನನ್ನ ವಯಸ್ಸಾಗಿದೆ, ಅಷ್ಟರಲ್ಲಿ ನಾನು ತೀರ್ಕೊಂಡು ಹೋಗ್ತೀನಿ, ಹಾಗಾಗಿ ನನಗೆ ದುಃಖ ಆಗ್ತದೆ, ಇವರ ಎಲ್ಲವನ್ನು ನೋಡಬೇಕಾಗಿತ್ತು, ಆ ಒಂದು ಅವಕಾಶ ನನ್ನ ಹತ್ರ ಇಲ್ಲ ಅಂತಕ್ಕಂಥದ್ದು ನನಗೆ ದುಃಖ ಆಗ್ತದೆ ಅಂತಕ್ಕಂಥ ಮಾತಾಡ್ತಾರೆ. ಕೆಲವೇ ದಿವಸದಲ್ಲಿ ಈಗ ರಾಜ ಶುದ್ಧೋಧನಿಗೆ ಏನ್ ಮಾಡ್ತದೆ, ರಾಜ ಇರ್ತಾನೆ, ಅವನು ವೀರಸೂರ ರಾಜನಾಗಿ ಮಾಡಬೇಕು, ಶುದ್ಧೋಧನ ಸಿದ್ಧಾರ್ಥ ಗೌತಮ ಬುದ್ಧನಿಗೆ ವೀರಸೂರ ರಾಜನಾಗಿ ಮಾಡ್ಬೇಕಂತ ತಿಳ್ಕೊಂಡು ಅವರಿಗೆ ಮೂರು ಕಾಲದ ಅರಮನೆಗಳನ್ನ ನಿರ್ಮಾಣ ಮಾಡ್ತಾರೆ. ಬೇಸಿಗೆ ಕಾಲದಲ್ಲಿ ಒಂದು ಅರಮನೆ, ಮಳೆಗಾಲದಲ್ಲಿ ಅರಮನೆ, ಚಳಿಗಾಲದಲ್ಲಿ ಅರಮನೆ. ಮತ್ತೆ ಅವರಿಗೆ ಧ್ಯಾನ ಮಾಡ್ತಕ್ಕಂಥದ್ದು, ಸಂಸ್ಕಾರ ಮಾಡ್ತಕ್ಕಂಥ ಗುರುಗಳು ಇರ್ತಾರೆ. ಕೆಲವು ಕಡೆ ಖಡ್ಗ ಹ್ಯಾಂಗ್ ನಡೆಸ್ಬೇಕು, ಯುದ್ಧ ಹ್ಯಾಂಗ್ ಮಾಡ್ಬೇಕು ಅಂತಕ್ಕಂಥ ತರಬೇತಿ ಕೊಡ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾರೆ. ಆದರೆ ಒಂದು ಸಂದರ್ಭ ಹ್ಯಾಂಗ್ ಬರ್ತದಂದ್ರೆ, ಯಾವ ವ್ಯಕ್ತಿ ಯಾವ ಸಂದರ್ಭದಲ್ಲಿ ಬದಲಾವಣೆ ಆಗ್ತಾರಕ್ಕಂತಕ್ಕಂಥ ಒಂದು ಸಂದರ್ಭ ಬರ್ತದೆ. ಒಂದ್ಸರಿ ತನ್ನ ತಂದೆ ಜೊತೆಗೆ ಹೊಲಕ್ಕೆ ಕರ್ಕೊಂಡು ಹೋಗ್ತಾರೆ. ಹೊಲಕ್ಕೆ ಕರ್ಕೊಂಡು ಹೋದಾಗ ಮರದ ಕೆಳಗೆ ಸಿದ್ಧಾರ್ಥ ಗೌತಮ ಬುದ್ಧ ಕೂತಿರ್ತಾರೆ. ಅಲ್ಲಿ ಜನಗಳೆಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಆ ಕೆಲಸ ಮಾಡುವ ಸಂದರ್ಭದಲ್ಲಿ ಆ ತಂದೆ ಕೇಳ್ತಾರೆ, ನಾವು ಇಲ್ಲಿ ಐಷಾರಾಮಿಗೆ ರಥದಾಗ ಬಂದು ಇಲ್ಲಿ ಮರದ ಕೆಳಗೆ ಕೂತಿದ್ದೇವೆ, ಆದ್ರೆ ಅಲ್ಲಿ ಜನಗಳು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಬೆವರು ಸುರಿಸ್ತಾ ಇದ್ದಾರೆ, ಅವ್ರು ಯಾಕೆ ಮಾಡ್ಬೇಕು, ನಾನ್ ಯಾಕೆ ಮಾಡ್ಬಾರ್ದು, ನಾವ್ ಯಾಕೆ ಮಾಡ್ಬಾರ್ದು ಅಂತ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡಿದಾಗ, ಇಲ್ಲಪ್ಪ, ಅವರಿಗೆ ನಾವು ಎಲ್ಲ ಬಾಡಿಗೆ ಕೊಟ್ಟಿದ್ದೆವು, ಕೆಲಸ ಮಾಡ್ತಾ ಇದ್ದಾರೆ, ಅವರು ಕೆಲಸಗಾರರಿದ್ದಾರೆ ಅಂತಕ್ಕಂಥ ಮಾತು ಹೇಳಿದಾಗ ಸಿದ್ಧಾರ್ಥ ಗೌತಮ ಬುದ್ಧ ಸಮಾಧಾನ ಪಡೋದಿಲ್ಲ. ಇಲ್ಲ, ನಾವು ಮಾಡ್ಬೇಕಲ್ಲ, ಅವರಿಗೆ ಯಾಕೆ ಹಚ್ಚಬೇಕು ಅಂತಕ್ಕಂಥ ಪ್ರಶ್ನೆಗಳನ್ನ ಚಿಕ್ಕ ಮಗು ಇದ್ದಾಗ ಪ್ರಶ್ನೆ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ದೇವದತ್ತ ಅಂತಕ್ಕಂಥ ಅವರ ಕಾಕರ ಮಗ, ಅವ್ರು ಏನ್ ಮಾಡ್ತಾರೆ, ಒಂದು ಪಾರಿವಾಳ ಬೇಟೆ ಆಡ್ತಾರೆ. ಆ ಪಾರಿವಾಳಕ್ಕೆ ಆ ಬಾಣನ್ನ ನಾಟಿದಾಗ ಅದು ಆ ಮರದ ಕೆಳಗೆ ಕೂತಿರ್ತಕ್ಕಂಥ ಸಿದ್ಧಾರ್ಥ ಗೌತಮದ ಹತ್ರ ಬಂದು ಬೀಳ್ತದೆ. ಬಿದ್ದಾಗ ಆ ಪಕ್ಷಿಗೆ ಸಂರಕ್ಷಣೆ ಮಾಡಿ, ಅದಕ್ಕೆ ನೀರಿನಿಂದ ಸಂರಕ್ಷಣೆ ಮಾಡಿ ತನ್ನ ಹತ್ರ ಬಿಸಿ ಶಾಖನ ಕೊಡುವ ಸಂದರ್ಭದಲ್ಲಿ ದೇವದತ್ತ ಓಡಿ ಬರ್ತಾರೆ. ದೇವದತ್ತ ಓಡಿ ಬಂದು ಏನಂತಾರೆ, ನಾನು ಇದು ಈ ಪಕ್ಷಿ ನಾನೇ ಬೇಟೆ ಆಗಿದ್ದೆ, ನೀನೇನಾದ್ರು ಈ ಪಕ್ಷಿ ಬಿಟ್ಬಿಡು ನನಗಂದಾಗ, ಇಲ್ಲ, ನೀನು ಬೇಟೆ ಆಡೋದು ದೊಡ್ಡವಲ್ಲ, ಆ ಬೇಟೆ ಆಡಿರ್ತಕ್ಕಂಥ ಪಕ್ಷಿಗೆ ನಾನು ಏನು ಸಂರಕ್ಷಣೆ ಕೊಡ್ತಾ ಇದ್ದ, ನಾನು ಇದಕ್ಕೆ ನಾ ದೊಡ್ಡವನು, ನಾನು ಯಜಮಾನಿ ಇದ್ದದ್ದು ಅಂತಕ್ಕಂಥ ಮಾತನ್ನ ಆ ಸಂದರ್ಭದಲ್ಲಿ ಹೇಳಿದಾಗ ಪಂಚ್ ಕಮಿಟಿಯಲ್ಲಿ ಸೇರ್ತಾರೆ. ಪಂಚ್ ಕಮಿಟಿ ಏನು ಹೇಳ್ತಂದ್ರೆ, ಇಲ್ಲ, ಯಾರ ಆ ಪಕ್ಷಿಗೆ ಉಳಿಸ್ಕೊಂಡರೋ, ಯಾರು ಅದಕ್ಕೆ ಜೀವಂತವಾಗಿ ಇರ್ಲಿಕ್ಕೆ ಸಹಾಯ ಮಾಡ್ಯಾರೋ ಅವರೇ ಅದರ ಯಜಮಾನ ಅಂತಕ್ಕಂಥ ತೀರ್ಮಾನ ಆಗಿದ್ದಿಂದ ಅವತ್ತಿನಿಂದ ದೇವದತ್ತ ಮತ್ತು ಸಿದ್ಧಾರ್ಥ ಗೌತಮರಿಗೆ ಬಹಳಷ್ಟು ಜಗಳ ಪ್ರಾರಂಭ ಆಗ್ತದೆ. ಮುಂದೆ ಮುಂದೆ ಹೋಗಿ ಅವರು ರಾಜನಾಗ್ಬೇಕಂತಕ್ಕಂಥದ್ದು ಹವ್ಯಾಸ ಇದ್ದರೂ ಸಹ ಮುಂದೆ 16 ವರ್ಷದ ಸಿದ್ಧಾರ್ಥ ಗೌತಮ ಹತ್ರ 9 ವರ್ಷದ, ಏನಂತಾರೆ, ಅಲ್ಲಿ ಮದುವೆ ಮಾಡ್ತಾ ಸಂದರ್ಭ ಬರ್ತದೆ. ಆ ಮಹಾಮಾಯಳು ಅವ್ರು ಕೆಲವೇ ಹುಟ್ಟಿದ 7 ದಿವಸಕ್ಕೆ ತಾಯಿ ತೀರ್ಕೊತಾರೆ. ಪ್ರಜಾಪತಿ ತಾಯಿ ಅವರ ಚಿಕ್ಕಮ್ಮ ಸಾಕ್ತಾಳೆ. ಅದೇ ರೀತಿಯಾಗಿ ಅಲ್ಲಿ ಯಶೋಧರೆ ಅಂತಕ್ಕಂಥ ಪಕ್ಕದ ರಾಜನ ಮಗಳಿರ್ತಾಳೆ. ಆ ಮಗಳಿಗೆ ತಂದು ಮದುವೆ ಮಾಡ್ಬೇಕಂತಕ್ಕಂಥ, ಅಂದ್ರೆ ಅನೇಕ ಆ ಸಂದರ್ಭದಲ್ಲಿ ಯುದ್ಧ ಮಾಡಬೇಕು, ನಾವು ಅದು ಬೇಟೆ ಆಡಬೇಕು, ಯಾರು ವೀರ ಸೂರತ ಅವರಿಗೆ ಕೊಡ್ಬೇಕಂತಕ್ಕಂಥ ಸಂದರ್ಭ ಇರ್ತದೆ. ಅದಕ್ಕೆ ಆ ಯಶೋಧರೆಯನ್ನ ಮದುವೆ ಆಗ್ತಾರೆ. ಹಾಗೆ ಒಂದು ಗಂಡು ಮಗು ಹುಟ್ಟುತ್ತದೆ. ಅದೇ ಸಂದರ್ಭದಲ್ಲಿ ರಾಜ್ಕುಮಾರ್, ಈಗ ರಾಜ ಶುದ್ಧೋಧನ ಇರ್ತಾನೆ, ಮುಂದೆ ರಾಜ್ಕುಮಾರ್ ಅವನು. ಆ ರಾಜ್ಕುಮಾರ್ ಆಗೋ ಸಂದರ್ಭದಲ್ಲಿ ಏನ್ ಬರ್ತದೆ ಅಂದ್ರೆ ಅಲ್ಲಿ ಒಂದೇನಂತ ನಮಗ ಪಠ್ಯಪುಸ್ತಕದಲ್ಲಿ ಗುರು ಅಪ್ಪರೇ ಏನ್ ನಮ್ಗೆ ತಪ್ಪು ಕಲ್ಪನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಸಿದ್ಧಾರ್ಥ ಗೌತಮ ಬುದ್ಧ ಗೃಹ ಯಾಕೆ ತಯಾರು ಮಾಡ್ದ? ಒಂದು ರೋಗಿ ನೋಡ್ದ, ಒಂದು ಶವ ನೋಡ್ದ, ಒಂದು ವಯಸ್ಕರ ವ್ಯಕ್ತಿಗೆ ನೋಡಿ ಆ ಗೃಹ ತಯಾರಾದ ಅಂತಕ್ಕಂಥದ್ದು ನಾವು ಪಠ್ಯಪುಸ್ತಕದಲ್ಲಿ ಓದಿದ್ದೇವೆ. ಆದರೆ ಅದು ಶುದ್ಧ ತಪ್ಪು. ಅದು ತ್ರಿಪೀಠಕದಲ್ಲಿ ಕೆಲವು ಬದಲಾವಣೆ ಮಾಡಿ ಅಲ್ಲಿ ಸಿದ್ಧಾರ್ಥ ಗೌತಮ ಬುದ್ಧರು ಗೃಹತ್ಯಾಗ ಆಗ್ಬೇಕಾದ್ರೆ ಒಂದು ರೋಹಿಣಿ ನದಿ ಅಂತ ಇರ್ತದೆ. ಆ ರೋಹಿಣಿ ಶಕ್ಯ ಮತ್ತು ಕೋಳಿ ವಂಶದ ಮಧ್ಯದಲ್ಲಿ ಆ ಭಾಗದಲ್ಲಿ ಕೋಳಿ ವಂಶದವರು ಇರ್ತಾರೆ, ಈ ಭಾಗದಲ್ಲಿ ಶಕ್ಯ ವಂಶದ ರಾಜರು ಇರ್ತಾರೆ. ನದಿ ನೀರು ಹಂಚಿಕೆಗೋಸ್ಕರ ಯಾವಾಗಲೂ ಯುದ್ಧ ಆಗ್ತಾ ಇರ್ತದೆ. ಆ ಯುದ್ಧ ಆಗೋ ಸಂದರ್ಭದಲ್ಲಿ ಈಗ ಆವಾಗ ನದಿ ನೀರು ಹಂಚುವ ಸಂದರ್ಭದಲ್ಲಿ ಸಿದ್ಧಾರ್ಥ ಗೌತಮ ಬುದ್ಧರು 28, 29 ವಯಸ್ಸು ಇರ್ತದೆ. ಅವಾಗ ಏನಂದ್ರೆ ಅಲ್ಲಿ ಪ್ರಾರಂಭ ಆಗ್ತದೆ. ಅಲ್ಲಿ ಏನು ಚರ್ಚೆ ಆಗ್ತದೆ ಅಂದ್ರೆ, ಇಲ್ಲ ಯುದ್ಧ ಮಾಡಬೇಕು, ಯುದ್ಧ ಮಾಡಿ ನೀವು ಗೆದ್ದರೆ ಈ ನೀರು ನೀವು ಹಂಚ್ಕೋಬೇಕು, ಇಲ್ಲಿ ಸೋತರೆ ಈ ನೀರು ನಾವು ತಗೋಬೇಕು ಅಂತಕ್ಕಂಥ ಕೋಳಿ ಮತ್ತು ಶಕ್ಯ ವಂಶದ ಮಧ್ಯದಲ್ಲಿ ವಾದ ಪ್ರತಿವಾದ ನಡೀತದೆ. ಕೊನೆಗೆ ಸಿದ್ಧಾರ್ಥ ಗೌತಮ ಬುದ್ಧ ಏನ್ ಹೇಳ್ತಾರೆ, ನಮ್ಮ ಸ್ವಾರ್ಥಕ್ಕೋಸ್ಕರ ಪ್ರಜೆಗಳನ್ನ ಯಾಕೆ ನಾವು ಬಲಿಪಶು ಮಾಡೋದು? ಎಷ್ಟು ಪ್ರಜೆಗಳು, ಎಷ್ಟೋ ಜನರ ಜೀವ ಹೋಗ್ತದೆ, ಎಷ್ಟೋ ಜನ ಹೆಣ್ಮಕ್ಳು <coughs> ಮಾನ ಮರ್ಯಾದೆ ಹೋಗ್ತದೆ, ಅದಕ್ಕಾಗಿ ಯುದ್ಧ ಮಾಡೋದು ಬೇಡ ಅಂತಂದಾಗ ಆ ಕೋಳಿ ವಂಶದವ್ರು ಏನ್ ಮಾಡ್ತಾರೆ ಅಂದ್ರೆ ಇವ್ರಿಗೆ ಮೂರು ಷರತ್ತನ್ನ ಹಾಕ್ತಾರೆ. ಏನ್ ಮೂರು ಷರತ್ತಂದ್ರೆ, ನೀನು ಯುದ್ಧ ಮಾಡಬೇಕು, ಇಲ್ಲಿಲ್ಲ ಅಂದ್ರೆ ನೀನು ನಿನ್ನ ಆಸ್ತಿ ಎಲ್ಲ ನಾವು ಮೊಟಕುಗೊಳಿಸ್ತೇವೆ. ಇಲ್ಲ ಮೂರನೇದು ಏನಂದ್ರೆ ನೀನು ಇದಕ್ಕೆ ಒಪ್ಪದೇ ಇದ್ದಾಗ ನೀನು ಗೃಹತ್ಯಾಗ ಆಗ್ಬೇಕು. ಮೂರು ಷರತ್ತು ಹಾಕಿದಾಗ ಆ ಸಿದ್ಧಾರ್ಥ ಗೌತಮ ಬುದ್ಧ ಬಹಳ ಪೇಚಿಗೆ ಬೀಳ್ತಾರೆ. ನಾನು ಗೃಹತ್ಯಾಗ ಅಲ್ಲಿ ಒಂದೇಳೆ ಆಸ್ತಿ ಮೊಟಕುಗೊಳಿಸಿದ್ರೆ ತಂದೆ ತಾಯಿ, ತನ್ನ ಧರ್ಮಪತ್ನಿ, ಮಗು ಅಲ್ಲೇನಂದ್ರೆ ಏನೂ ಇರಾರ್ದಂಗೆ ಆಗ್ತದೆ. ಮತ್ತೆ ಒಂದ್ ವೇಳೆ ಗೃಹತ್ಯಾಗ ಆಗೋದು ಒಳ್ಳೇದಂತ ತಿಳ್ಕೊಂಡು ಆ ಮನೆಯನ್ನು ಬಿಟ್ಟು ಹೋಗ್ತಾರೆ. ಹೋಗುವ ಸಂದರ್ಭದಲ್ಲಿ ತಂದೆ ತಾಯಿ ಗೊತ್ತಾಗ್ತದೆ. ಮನೆಗೆ ಹೋದ ತಕ್ಷಣ ಶುದ್ಧೋಧನ ಮತ್ತೆ ಪ್ರಜಾಪತಿ, ಯಶೋಧರೆ, ರಾಹುಲ ಅಂತಕ್ಕಂಥ ಚಿಕ್ಕ ಮಗು ಇರ್ತಾನೆ. ಅವರೆಲ್ಲ ಅಳ್ತಾ ಕೊಡ್ತಾರೆ. ಅಳ್ತಾ ಕೊಟ್ಟಾಗ ಅಲ್ಲಿ ಆ ಸಂದರ್ಭದಲ್ಲಿ ಹೇಳ್ತಾನೆ, ಇಲ್ಲ ನಾನು ಏನ್ ನಿರ್ಧಾರ ಮಾಡಿದ್ದೀನಿ, ನಾನು ಗೃಹತ್ಯಾಗ ಆಗ್ತಾ ಇದ್ದೀನಿ, ನಾನು ಅಲ್ಲಿ ವಚನ ಕೊಟ್ಟು ಬಂದೀನಿ, ವಚನ ಭ್ರಷ್ಟ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ತಾನು ತನ್ನ ಕಂದಕ್ಕಂತಕ್ಕಂಥ ಕುದುರೆ, ಚೆನ್ನ ಅಂತಕ್ಕಂಥ ಕುದುರೆ ಸವಾರನನ್ನು ತೆಗೆದುಕೊಂಡು ಹೋಗ್ತಾರೆ. ಹೋಗಿ ಮುಂದೆ ಸುಮಾರು ವರ್ಷ, 5-6 ವರ್ಷಗಳ ಕಾಲ ಅವರು ಧ್ಯಾನ ಮತ್ತು ಭಿಕ್ಷಾಟನೆ ಹಿಡ್ಕೊಂಡು, ಭಿಕ್ಷೆ ಪಾತ್ರೆ ಹಿಡ್ಕೊಂಡು ಓಡಾಡ್ತಾ ಇರ್ತಾರೆ. ನಂತರ 5 ವರ್ಷದ ನಂತರ 4 ವಾರಗಳ ಕಾಲ ಸತತ ಉಪವಾಸ ಇರ್ತಾರೆ. ಆ ಉಪವಾಸ ಇದ್ದಾಗ ಅವಾಗ ಏನೂ ಸೇವನೆ ಮಾಡೋದಿಲ್ಲ. ಸುಜಾತ ಅಂತಕ್ಕಂಥ ಹೆಣ್ಣು ಮಗಳು ಪಾಯಸ ಅಂತ ತಂದು ಕೊಟ್ಟಾಗ ಅದಕ್ಕೆ ಜೀವ ಬರ್ತದೆ. ಮುಂದೆ ಕೆಲವೇ ದಿವಸದಲ್ಲಿ ಭಗವಾನ್ ಬುದ್ಧರಾಗ್ತಾರೆ. ಆ ಭಗವಾನ್ ಬುದ್ಧರು ಹೇಗಾಗ್ತಾರೆ ಅಂದ್ರೆ ಅನೇಕ ಘಟನೆಗಳನ್ನು ಅವರು ಕಣ್ಣಾರೆ ಕಂಡರು. ಉತ್ತರ ಭಾರತದಲ್ಲಿ ಬಿಹಾರ ಆಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು, ಡೊಂಗೇಶ್ವರ ಆಗಿರ್ಬೋದು, ಅಲ್ಲೆಲ್ಲ ಅನೇಕ ಕಡೆ ಧಮ್ಮ ಪ್ರಚಾರ ಮಾಡಿಕೊಂಡು ಅವರು ಬಸವಣ್ಣ ಮತ್ತು ಬುದ್ಧರ ತತ್ವಗಳನ್ನ ಸರಿಸಮಾನಾಗಿರ್ತಕ್ಕಂಥ ವಿಚಾರಗಳನ್ನ ಹೇಳ್ತೇವೆ. ಇಲ್ಲಿ ಪಂಚಶೀಲಗಳಂತ ಬರ್ತದೆ ಬುದ್ಧ ವಚನದಲ್ಲಿ. ಆ ಕಡೆ ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ ಅಂತಕ್ಕಂಥದ್ದು ಅಲ್ಲಿ ಬಂದ್ರೆ, ಇಲ್ಲಿ ಪಾಣಾತಿಪಾತ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ, ಅದಿನ್ನದಾನ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಸರಿ, ನಿಸರ್ಗವು ಸಹ ಈ ಸಂದರ್ಭದಲ್ಲಿ ನಮ್ಗೆ ಆಶೀರ್ವಾದ ಮಾಡ್ತಾ ಇದೆ. ಅದಕ್ಕೆ ಇವತ್ತಿನ ಒಂದು ದಿವಸದಲ್ಲಿ ಇನ್ನೂ ಬಹಳ ವಿಷಯ ಹೇಳಬೇಕಾಗಿತ್ತು. ನಿಸರ್ಗ ಯಾರ ಕೈಲಿಲ್ಲ. ಆದ್ರೂ ನಮ್ಮನ್ನು ಕರೆಸಿ ಅಪ್ಪವ್ರು ಇವತ್ತ ಒಂದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಎಲ್ಲರಿಗೂ ನಾನು ಅನಂತದ ಅಭಿನಂದನೆ ಸಲ್ಲಿಸಿ ಇವತ್ತಿನ ಒಂದು ನನ್ನ ಪ್ರವಚನ ಇಲ್ಲಿಗೆ ಮಟ್ಟಕ್ಕೆ ಮುಗಿಸ್ತೇನೆ. ನನ್ನನ್ನು